ತೆಲುಗು ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಅವರು ಇತ್ತೀಚೆಗೆ ಕೊಟ್ಟಂತಹ ಒಂದು ಹೇಳಿಕೆ ಅಂದರೆ ರಜನಿಕಾಂತ್ ಇರ್ಬೋದು, ಅಮಿತಾಬ್ ಬಚ್ಚನ್ ಇವರ ಸಿನಿಮಾಗಳನ್ನು ರೀಮೇಕ್ ಮಾಡಿ ವರ್ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಫೇಮಸ್ ಆದರು. ಇನ್ನೂ ಸಹ ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಕಲಾವಿದರು ರೀಮೇಕ್ಗಳನ್ನು ಮಾಡ್ತಾ ಫೇಮಸ್ ಆಗ್ತಿದ್ದಾರೆ ಅನ್ನುವಂಥ ಒಂದು ಹೇಳಿಕೆಯನ್ನು ಖಂಡಿಸ್ತಿದ್ದಾರೆ ಸಾಕಷ್ಟು ಕನ್ನಡಿಗರು ಹಾಗೂ ಕಲಾವಿದರು. ಆದರೆ ಇದ್ರ ಬಗ್ಗೆ ಸೂಕ್ತವಾದಂತಹ ಮಾಹಿತಿ ಹಾಗೂ ಉತ್ತರ ಕೊಡೋದಕ್ಕೆ ನಮ್ಮೊಟ್ಟಿಗೆ ಇವತ್ತು ಕನ್ನಡ ಚಿತ್ರರಂಗದ ಹಿರಿಯ ನಿರ್ದೇಶಕರು ಬರಗೂರು ರಾಮಚಂದ್ರಪ್ಪ ಅವರಿದ್ದಾರೆ. ಸೊ ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡೋದಕ್ಕೆ ನಿಮಗಿಂತ ಸೂಕ್ತ ವ್ಯಕ್ತಿ ನನಗೆ ಕಂಡಿಲ್ಲ. ಯಾಕಂದರೆ ಸಾಕಷ್ಟು ಒಡನಾಟ ಇದೆ ಆ ಕುಟುಂಬಕ್ಕೂ ನಿಮಗೂ. RGV ಅವರ ಹೇಳಿಕೆ ನಿಮಗೆಷ್ಟು ಸೂಕ್ತ ಅನಿಸುತ್ತೆ ಸರ್? ಇದರ ಸತ್ಯಾಂಶ ಎಷ್ಟಿದೆ?
ಮೊದಲು ಒಂದು ಮಾತು ಹೇಳ್ಬಿಡ್ತೀನಿ, ನಾನು ಒಬ್ಬನೇ ಅಲ್ಲ ಸೂಕ್ತವಾದ ವ್ಯಕ್ತಿ. ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅನೇಕ ಸೂಕ್ತ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ನಾನೂ ಒಬ್ಬ. ಅವರ ಆತ್ಮೀಯ ಒಡನಾಟ ನನಗಿದ್ದದ್ದು ನಿಜ. ಈ ರಾಮ್ ಗೋಪಾಲ್ ವರ್ಮಾ ಅವರು ಮಾತಾಡಿರೋದು ಇದೆಯಲ್ಲ, ಅದು ಕನ್ನಡ ಚಲನಚಿತ್ರರಂಗದ ಇತಿಹಾಸವೇ ಗೊತ್ತಿಲ್ಲದೆ ಇರೋವಂಥವ್ರ ಮಾತು. ಅದು ಕನ್ನಡ ಚಿತ್ರರಂಗ ಆರಂಭ ಆದದ್ದಿದೆಯಲ್ಲ, ಸ್ವತಂತ್ರವಾದಂತಹ ಕಥೆಗಳಿಂದ ಆರಂಭವಾದದ್ದು ಕನ್ನಡ ಚಿತ್ರರಂಗ ಅನ್ನೋದು. 1934ರಲ್ಲಿ ಸತಿ ಸುಲೋಚನ ಅನ್ನುವಂಥ ಚಿತ್ರ ಬಿಡುಗಡೆ ಆಗುತ್ತೆ. ಅಲ್ಲಿಂದ ವಾಕ್ಚಿತ್ರ ಶುರುವಾಗುತ್ತೆ. ರಾಜ್ಕುಮಾರ್ ಅವರು ರೀಮೇಕ್ ಚಿತ್ರಗಳನ್ನು ಮಾಡಿಲ್ಲ ಅಂತ ಹೇಳಲ್ಲ ನಾನು. ಆದರೆ ಅಮಿತಾಬ್ ಅವರು ರೀಮೇಕ್ ಮಾಡಿದ್ದಾರೆ, ಅಮಿತಾಬ್ ಅವರ ಚಿತ್ರ ರೀಮೇಕ್ ಮಾಡಿದಾರಾ, ರಜನಿಕಾಂತ್ ಅವರು ಮಾಡಿದ ಚಿತ್ರಗಳನ್ನು ಇವರು ರೀಮೇಕ್ ಮಾಡಿದಾರಾ? ಅವರಿಬ್ಬರ ನಡುವೆ ಇದ್ದಂಥ ವಯಸ್ಸಿನ ಅಂತರ ಏನು? ಈಗ ಯಾವುದೋ ಒಂದು ಶಿವಾಜಿ ಗಣೇಶನಲ್ಲಿ ಮಾಡಿದರೆ ಆ ಥರ ಆ ಕಾಲದ ನಟರು ಅಭಿನಯಿಸಿದಂತಹ ಬೆರಳೆಣಿಕೆಯ ಚಿತ್ರಗಳು ಅದನ್ನು ಅವನ್ನು ಕನ್ನಡಕ್ಕೆ ಅನ್ವಯವಾಗುವಂತಹ ರೀತಿಯಲ್ಲಿ ರೂಪಾಂತರಿಸ್ಕೊಂಡು ಮಾಡಿದ್ದಾರೆ. ಇದು ಇಡೀ ಚಿತ್ರರಂಗದಲ್ಲಿ ನಡೀತಾ ಇತ್ತು, ಅದು ಬರೀ ಕನ್ನಡದ್ದಲ್ಲ. ಆದರೆ ರಾಜ್ಕುಮಾರ್ ನಟಿಸಿರುವಂಥ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇಂಥವು ಎಷ್ಟು ಸಿಕ್ಬೋದು? ಒಂದು 8-10 ಸಿಕ್ಬೋದು ಅಷ್ಟೇನೆ. ರಾಜ್ಕುಮಾರ್ ಅಷ್ಟು ಸ್ವತಂತ್ರವಾದಂಥ ಕಥಾವಸ್ತುಗಳನ್ನು ಇಟ್ಕೊಂಡೇ ಸಿನಿಮಾ ಅಭಿನಯ ಮಾಡಿರ್ತಕ್ಕಂಥವ್ರ ಸಂಖ್ಯೆ ಭಾಳ ಕಡಿಮೆ ಇದೆ. ನೀವು ರಾಜ್ಕುಮಾರ್ ಅವರು ಬಂದಿದ್ದು 1954ನೇ ಇಸ್ವಿನಲ್ಲಿ ಬಂದದ್ದು, ಕನ್ನಡ ಚಿತ್ರರಂಗವನ್ನು ನಾಯಕರಾಗಿ ಪ್ರವೇಶ ಮಾಡಿದ್ದು. ಅಲ್ಲಿವರೆಗೆ ಕನ್ನಡ ಚಿತ್ರರಂಗದಲ್ಲಿ ಬಂದಿದ್ದಂಥ ಸಿನಿಮಾಗಳು ಅಂದರೆ 20 ವರ್ಷ ಆಗಿತ್ತು ಕನ್ನಡ ಸಿನಿಮಾ ಆರಂಭವಾಗಿ, ವಾಕ್ಚಿತ್ರ ಆರಂಭವಾಗಿ ಬಂದಿದ್ದಂಥ ಚಿತ್ರಗಳು ಒಂದು 70ಕ್ಕೂ ಮೀರಿರಲಿಲ್ಲ. ಆದರೆ 1954ರಲ್ಲಿ ಬೇಡರ ಕಣ್ಣಪ್ಪ ಮುಖಾಂತರವಾಗಿ ರಾಜ್ಕುಮಾರ್ ಅವರು ಏನು ಬಂದರು, 1968ಕ್ಕೆ ನೀವು ಗಮನಿಸಿ, 68ಕ್ಕೆ ಅಂದರೆ 14 ವರ್ಷಕ್ಕೆ ರಾಜ್ಕುಮಾರ್ ಒಬ್ಬರೇ 100 ಸಿನಿಮಾ ಮಾಡಿದರು.
ಕನ್ನಡ ಚಿತ್ರರಂಗದಲ್ಲಿ ಬೇರೆಯವರೆಲ್ಲ ನೂರಾರು ಸಿನಿಮಾ ಮಾಡಿದರು. ಈ ಕನ್ನಡ ಚಿತ್ರರಂಗ ಬೆಳೆಸಿದವರು ಅವರು, ರಾಜ್ಕುಮಾರ್ ಅವರು. ಅವರು ಎಂಥ ಸಿನಿಮಾಗಳಲ್ಲಿ ಅಭಿನಯಿಸಿದರು ಏನು, ಆಮೇಲೆ ಅವರು ಬದುಕು ಕಟ್ಕೊಂಡ್ರು ಅನ್ನೋದಿದೆಯಲ್ಲ, ಬದುಕು ಕಟ್ಕೊಳ್ಳೋದಕ್ಕೆ ರೀಮೇಕ್ ಚಿತ್ರಗಳೇನು ಬೇಕಾಗಿಲ್ಲ. ರೀಮೇಕ್ ಚಿತ್ರಗಳಿಂದಲೇ ಇವರು ಬದುಕು ಕಟ್ಕೊಂಡಿದ್ದಾರೆ ಅನ್ನೋದ್ರಲ್ಲಿ ಅರ್ಥವೇ ಇಲ್ಲ. ಅದರಲ್ಲಿ ಅವ್ರು ಮಾಡಿದ್ದು ಬಹಳ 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 ಕಡಿಮೆ. ಅದನ್ನು ನಾನು ಹೇಳಿದ್ನಲ್ಲ ಆರಂಭದಲ್ಲೇ. ಹಾಗಾಗಿ ಇದು ತಪ್ಪು ಮಾಹಿತಿ ಅಷ್ಟೇ ಅಲ್ಲ, ಏನೂ ಗೊತ್ತಿಲ್ಲದೆ ಏನಾದರೂ ವಿವಾದ ಸೃಷ್ಟಿ ಮಾಡುವಂಥವ್ರು ಕೆಲವರು ಇರ್ತಾರೆ, ವಿವಾದಾವತಾರಿಗಳು ಅವರು. ಸೊ ಆ ಥರ ವಿವಾದವನ್ನು ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನವೇ ಹೊರತು ಇದು ರಾಜ್ಕುಮಾರ್ ಅವರ ಆದಿಯಾಗಿ ಅನೇಕ ಕಲಾವಿದರು, ನಾವು ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷು, ಶಂಕರ್ ನಾಗು, ಇವರೆಲ್ಲ ರಾಜ್ಕುಮಾರ್ ಅಂತ ಹಿರಿಯರು, ಇವರೆಲ್ಲನೂ ಸೇರಿಕೊಂಡೇ ಚಿತ್ರರಂಗ ಬೆಳೆಸಿದ್ದಾರೆ. ಅವ್ರು ಮಾಡಿರೋ ಚಿತ್ರಗಳ ಪಟ್ಟಿ ನೋಡಿ, ಎಷ್ಟು ರೀಮೇಕ್ ಇವೆ, ಎಷ್ಟು ಸ್ವತಂತ್ರ ಚಿತ್ರಗಳಿವೆ ಅಂತ ಹೇಳಿ. ಕೆಲವು ಚಿತ್ರಗಳಿಗೆ ಸ್ಫೂರ್ತಿ ಪಡೆದಿರ್ಬೋದು, ಅದು ಕಡಿಮೆನೇ. ಹಾಗಾಗಿ ರಾಮ್ ಗೋಪಾಲ್ ವರ್ಮ ಮಾತಾಡಿರೋದು ಇದೆಯಲ್ಲ, ಕನ್ನಡ ಚಿತ್ರರಂಗದ ಇತಿಹಾಸವೇ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಅಪ್ರಸ್ತುತವಾದ ಮತ್ತು ಅವಿವೇಕದ ಮಾತು ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ ನಾನು.
ಇದನ್ನು ಹೊರತುಪಡಿಸಿ ಕಮಲ್ ಹಾಸನ್ ಅವರು ಕನ್ನಡಕ್ಕೆ ಮಾತಾಡಿದಂಥದ್ದು, ಅಂದರೆ ತಮಿಳಿನಿಂದ ಕನ್ನಡ ಬಂದಿದ್ದು ಅನ್ನುವಂಥ ಒಂದು ಹೇಳಿಕೆ ಇರ್ಬೋದು. ಆ ಕಾರಣದಿಂದ ಅವರ thug life ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಆಗಿಲ್ಲ, ಅವಕಾಶ ಕೂಡ ಕೊಡಲಿಲ್ಲ. ಸೊ ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ಗೆ ಹೋದ್ರೂ ಸಹ ನೀವು ಮಾತಾಡಿರುವಂತಹ ಮಾತು, ಆ ಹೇಳಿಕೆ ತಪ್ಪು. ಯಾಕಂದರೆ ಆ ಭಾಷೆ, ಆ ಪ್ರೀತಿ ಖಂಡಿತವಾಗ್ಲೂ ಆ ಭಾಷೆ ಮಾತನಾಡೋರಿಗೆ ಇದ್ದೇ ಇರುತ್ತೆ. ಯಾವುದೇ ನೆಲಕ್ಕೆ ಹೋದ್ರೂ ಆ ರೀತಿ ಮಾತಾಡಬಾರ್ದು ಅನ್ನುವಂಥದ್ದು ಆದೇಶವನ್ನು ಹೊರಡಿಸಿರುವಂಥದ್ದು. ಆದರೆ ನೀವು ಕನ್ನಡ ಪ್ರಿಯರಾಗಿ, ನಿರ್ದೇಶಕರಾಗಿ ಯಾವ ರೀತಿ ತಿಳಿ ಹೇಳ್ತೀರಾ ಅಂತ?
ಇಲ್ಲ, ಕಮಲ್ ಹಾಸನ್ ಮಾತಾಡಿದ್ದಿದೆಯಲ್ಲ, ಅದು ಹಾಗೇನೇನೆ. ಭಾಷೆಗಳ ಇತಿಹಾಸವನ್ನು ಗೊತ್ತಿಲ್ಲದೆ ಇರೋರು ಭಾವನಾತ್ಮಕವಾಗಿ ಭಾಷೆ ಬಗ್ಗೆ ಉದ್ರೇಕಿಸ್ತಕ್ಕಂಥ ಮಾತುಗಳನ್ನು ಯಾವತ್ತೂ ಆಡಬಾರ್ದು. ಕನ್ನಡ ಇದೆಯಲ್ಲ, ಕನ್ನಡ ಕೆಲವರು ಹಿಂದೆ ಸಂಸ್ಕೃತದಿಂದ ಬಂದಿವೆ ಇವೆಲ್ಲ ಭಾಷೆಗಳು ಅಂತಿದ್ರು, ಕನ್ನಡವನ್ನು ಒಳಗೊಂಡಂತೆ. ಆದರೆ ಭಾಷಾ ವಿಜ್ಞಾನ ಇದೆಯಲ್ಲ, ಬಹಳ ದೊಡ್ಡ ವಿಜ್ಞಾನ ಅದು. ಭಾಷಾ ವಿಜ್ಞಾನಿಗಳು ಸಂಶೋಧನೆ ಮಾಡಿ ಕನ್ನಡ ಬೇರೆ ಯಾವುದೇ ಭಾಷೆಯಿಂದ ಹುಟ್ಟಿದ್ದಲ್ಲ. ಈ ದಕ್ಷಿಣ ಭಾರತದ ಭಾಷೆಗಳು ಏನಿವೆ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಈ ಭಾಷೆಗಳೆಲ್ಲ ಒಂದು ಆದಿದ್ರಾವಿಡ ಅಂತ ಒಂದು ಭಾಷೆ ಇತ್ತು. ಆ ಆದಿದ್ರಾವಿಡ ಭಾಷೆಯ ಕವಲುಗಳಾಗಿ ಹುಟ್ಟಿದಂಥವು ಇವು ಅಂತ ಹೇಳಿ ಅದನ್ನು ಸಂಶೋಧನೆ ಮಾಡಿ ಸಿದ್ಧ ಮಾಡಿ ಎಷ್ಟೋ ವರ್ಷಗಳಾಗ್ಬಿಟ್ಟಿವೆ. ಅವೇನೂ ಗೊತ್ತಿಲ್ಲದೇ ಇದು ತಮಿಳಿನಿಂದ ಹುಟ್ಟಿತು ಕನ್ನಡ ಅಂತ ಹೇಳಿದರೆ ಅವರಿಗೆ ಭಾಷೆಯ ಬಗ್ಗೆ ಏನು ತಿಳುವಳಿಕೆ ಇಲ್ಲ ಅಂತ. ತಿಳುವಳಿಕೆ ಇಲ್ಲದೇ ಇದ್ಮೇಲೆ ಮಾತಾಡಬಾರ್ದು. ಕನ್ನಡ ತಮಿಳಿನಿಂದಲೂ ಹುಟ್ಟಿಲ್ಲ, ಸಂಸ್ಕೃತದಿಂದಲೂ ಹುಟ್ಟಿಲ್ಲ ಅನ್ನೋದನ್ನು ಭಾಷಾ ವಿಜ್ಞಾನಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಬೇರೆ ಯಾವುದೇ ಭಾಷೆಯಿಂದ ಹುಟ್ಟಿಲ್ಲ ಕನ್ನಡ, ಅದೊಂದು ಸ್ವತಂತ್ರವಾದ ಭಾಷೆ. ಈ ದಕ್ಷಿಣ ಭಾರತದ ಭಾಷೆಗಳೆಲ್ಲ ಹುಟ್ಟಿದ್ದೇನೆ ಮೂಲ ದ್ರಾವಿಡ. ಆದ್ದರಿಂದಲೇ ನಮ್ಮವನ್ನೆಲ್ಲ ದ್ರಾವಿಡ ಭಾಷೆಗಳು ಅಂತ ಕರೀತಾರೆ, ಇವನ್ನ ದ್ರಾವಿಡ ಭಾಷೆಗಳು ಅಂತ. ಆದ್ದರಿಂದ ಇದ್ರ ಬಗ್ಗೆ ಸರಿಯಾಗಿ ಮಾತಾಡೋಕ್ಕೆ ಸಾಧ್ಯ ಇರೋದು ಯಾರಂದರೆ ಭಾಷಾ ತಜ್ಞರು ಮಾತಾಡಬೇಕು ಇದನ್ನೆಲ್ಲನೂ.
ಸುಮ್ಮನೆ ಭಾವನಾತ್ಮಕವಾಗಿ ಏನೋ ಮಾಡೋದು, ಇನ್ನೊಂದು ಭಾಷೆ ಜನರನ್ನು ಉದ್ರೇಕಗೊಳಿಸೋದು, ಭಾಷಾ ವೈಷಮ್ಯ ಉಂಟ ಮಾಡೋದಿದೆಯಲ್ಲ, ಅದು ತುಂಬ ತುಂಬ ತಪ್ಪದು. ಯಾಕೆಂದರೆ ಒಂದು ಹೇಳಿಕೆ ಭಾಷಾ ವೈಷಮ್ಯಕ್ಕೆ ಕಾರಣ ಆಗ್ಬಿಡುತ್ತೆ ನೋಡಿ. ಎರಡು ಕಡೆ ಇರ್ತಕ್ಕಂಥವ್ರಿಗೆ, ತಮಿಳರು ಮತ್ತು ಕನ್ನಡಿಗರ ನಡುವೆ ಒಂದು ರೀತಿಯ ವೈಷಮ್ಯದ ವಾತಾವರಣವನ್ನು ಉಂಟು ಮಾಡೋ ಥರದ ಹೇಳಿಕೆಯನ್ನು ಕೊಡೋದಿದೆಯಲ್ಲ, ಸರಿಯಾದದ್ದಲ್ಲ. ಹೋಗಲಿ, ಅದು ಭಾಷೆಯ ಬಗೆಗಿನ ಅಜ್ಞಾನದಿಂದ ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅವರು ಅಜ್ಞಾನದಿಂದ ಹೇಳಿಲ್ಲಾರರು, ತಮಿಳರು ಸಾಮಾನ್ಯವಾಗಿ ಹಾಗೆ ಭಾವಿಸ್ಕೊಂಡಿರ್ತಾರೆ. ಎಲ್ಲ ಸಾಮಾನ್ಯವಾಗಿ ಅಲ್ಲಿ ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ, ಎಲ್ಲದಕ್ಕಿಂತ ಮೂಲ ಭಾಷೆ ತಮಿಳು ಅಂತ ನಂಬಿದವರು ಕೆಲವರಿದ್ದಾರೆ. ಆದರೆ ಅದು ಸತ್ಯ ಅಲ್ಲ ಅಂತ ಹೇಳ್ತಕ್ಕಂಥವ್ರು ಅನೇಕರಿದ್ದಾರೆ, ಅಲ್ಲೂ ಇದ್ದಾರೆ ಅದು. ಸೊ ಈ ಭಾವನಾತ್ಮಕ ಅವ್ರು ಹೇಳಿದರು ಅಂತ ಇಟ್ಕೊಳ್ಳಿ, ಕಮಲ್ ಹಾಸನ್ ಏನು ಮಾಡ್ಬೋದಿತ್ತು? ಇಲ್ಲಪ್ಪ, ನಾನು ತಜ್ಞ ಅಲ್ಲ, ಅಕಸ್ಮಾತ್ತಾಗಿ ಏನೋ ಹೇಳಿಬಿಟ್ಟಿದ್ದೀನಿ, ಅದನ್ನು ಕನ್ನಡಿಗರಿಗೆ ನೋವಾಗಿರೋದಾದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ಬೋದಿತ್ತಲ್ಲ. ನಾನು ತಜ್ಞ ಅಲ್ಲ, ಅದನ್ನು ಹೇಳ್ಬೋದಲ್ವಾ? ಈಗ ನಾನು ಎಲ್ಲ ವಿಷಯದಲ್ಲೂ ತಜ್ಞನ ಅಲ್ಲ, ಎಲ್ಲ ವಿಷಯದಲ್ಲೂ ಪರಿಣತಿ ಇದೆಯಾ ನನಗೆ? ಇಲ್ಲ. ಆಯಾ ವಿಭಾಗಗಳಿವೆ, ಅದಕ್ಕೆ ಅದನ್ನೇ ಅಧ್ಯಯನ ಮಾಡಿದವರು, ಸಂಶೋಧನೆ ಮಾಡಿದವರು ಇವರೆಲ್ಲ ಇದ್ದಾರೆ. ಸೊ ಅದನ್ನಾದರೂ ಮಾಡ್ಬೋದಿತ್ತು ಕಮಲ್ ಹಾಸನ್ ಅವರು. ಅಷ್ಟು ಹಿರಿಯ ನಟರು, ಅಷ್ಟು ತಿಳುವಳಿಕೆ ಇರೋರು ಎಲ್ಲ ಅಷ್ಟು ಮಾಡ್ಬೋದಿತ್ತು, ಅದನ್ನೂ ಮಾಡಲಿಲ್ಲ ಅವರು. ಮೊದಲು ಹೇಳಿದಾಗ ಏನೋ ಅಕಸ್ಮಾತ್ ಹೇಳಿಬಿಟ್ರೇನೋ ಅಂತ ಅಂದ್ಕೊಂಡ್ರೆ ನನಗೆ ಅದು ಅಕಸ್ಮಾತ್ ಅಂತ ಏನು ಅನ್ಸೋದಿಲ್ಲ ಅದು. ಬಟ್ ಮಾತಿನ ಓಘದ ಒಳಗಡೆ ಬಂದಿದೆ, ಆದರೆ ಅವರಲ್ಲಿರೋ ತಿಳುವಳಿಕೆನೇ ಅದು. ತಮಿಳು ಬಹಳ ಪ್ರಾಚೀನವಾದ ಭಾಷೆ ಅನ್ನೋ ತಿಳುವಳಿಕೆನೇ ಅವರಲ್ಲಿರೋದು. ಅದರಿಂದ ಕನ್ನಡಿಗರಿಗೆ ನೋವಾಗಿದೆ ಅನ್ನೋದಾದರೆ, ಕನ್ನಡದಲ್ಲಿಯೂ ಸಾಕಷ್ಟು ಹೆಸರು ಮಾಡಿರುವಂಥ ಕಮಲ್ ಹಾಸನ್ ಅವರು ಮತ್ತು ಎರಡು ರಾಜ್ಯಗಳ ಭಾಷಿಕರ ನಡುವೆ ಒಂದು ವೈಷಮ್ಯಕ್ಕೆ ಕಾರಣ ಆಗ್ಬೋದು ಇದು ಅನ್ನೋ ಕಾರಣಕ್ಕಾಗಿಯೂ ಅವರು ಉಚಿತವಾದಂಥ ರೀತಿಯಲ್ಲಿ ಆನಂತರ ಸ್ಪಷ್ಟನೆ ಕೊಡಬೇಕಾಗಿತ್ತು. ತಪ್ಪನ್ನು ತಪ್ಪು ಅಂತ ಒಪ್ಕೋಬೋದಿತ್ತು. ನಾನು ತಜ್ಞ ಅಲ್ಲದೆ ಇರೋದ್ರಿಂದ ಹಾಗೆ ಮಾತಾಡಿದ್ದೇನೆ, ಇದನ್ನು ಭಾಷಾ ವಿಜ್ಞಾನಿಗಳಿಗೆ ಬಿಟ್ಬಿಡ್ತೀನಿ ನಾನು ಅಂತಲಾದರೂ ಹೇಳ್ಬೋದಿತ್ತು. ಅಷ್ಟು ಮಾಡಲಿಲ್ವಲ್ಲ, ಅದು ಮೊದಲು ಮಾತಾಡೋದಕ್ಕಿಂತ ಹೆಚ್ಚು ತಪ್ಪು ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಒಟ್ಟಿಗೆ ಮಾತನಾಡಿದ್ದಕ್ಕೆ. ಸೊ ಇದಿಷ್ಟು ಹಿರಿಯ ನಿರ್ದೇಶಕರು ಬರಗೂರು ರಾಮಚಂದ್ರಪ್ಪ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆಗೆ ಕೀರ್ತಿ ಪಾಟೀಲ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.